ಪೂರ್ವ ಫಾಲ್ಗುಣಿ ನಕ್ಷತ್ರವನ್ನ ಪುಬ್ಬ ನಕ್ಷತ್ರವೆಂದು ಕರೆಯಲಾಗುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಹಾಗೂ ಮಹಿಳೆಯರ ಸ್ವಭಾವ, ವೃತ್ತಿ, ವೈವಾಹಿಕ ಜೀವನ, ಆರೋಗ್ಯ ಹೇಗಿರುತ್ತೆ ಅನ್ನೋದ್ರ ಕುರಿತು ಇಂದಿನ ವಿಡಿಯೋಲಿ. ಪೂರ್ವ ಫಾಲ್ಗುಣಿ ಮತ್ತು ಉತ್ತರ ಫಾಲ್ಗುಣಿ ಎಂಬ ಅವಳಿ ನಕ್ಷತ್ರಗಳನ್ನು ಆಳುವವರು ಇಬ್ಬರು ಆದಿತ್ಯರು, ಆರ್ಯಮ ಮತ್ತು ಭಗ. ಅದರಲ್ಲಿ ಪೂರ್ವ ಫಾಲ್ಗುಣಿ ನಕ್ಷತ್ರವನ್ನ ಪುಬ್ಬ ನಕ್ಷತ್ರವೆಂದು ಕರೆಯಲಾಗುತ್ತೆ. ಈ ನಕ್ಷತ್ರವು ಉತ್ಸಾಹ, ಇಂದ್ರಿಯ ಆನಂದ, ಸಾಧನೆ ಮತ್ತು ಸಂತೋಷದಂತಹ ಅದ್ಭುತ ಭಾವನೆಗಳು ಮತ್ತು ಆಸೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಈ ನಕ್ಷತ್ರದ ಮೊದಲನೇ ಪಾದ ಸಿಂಹ ರಾಶಿಯಾಗಿರುತ್ತದೆ. ಈ ನಕ್ಷತ್ರದ ಅಧಿದೇವತೆ ಶಿವ ಹಾಗೂ ಗ್ರಹ ಅಧಿಪತಿ ಶುಕ್ರ. ಪೂರ್ವ ಫಾಲ್ಗುಣಿ ನಕ್ಷತ್ರದ ಪುರುಷನು ತನ್ನ ಸ್ವಾತಂತ್ರ್ಯವನ್ನ ಪ್ರೀತಿಸುತ್ತಾನೆ ಮತ್ತು ಯಾರಾದರೂ ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಿದಾಗ ಅಸಮಾಧಾನವನ್ನ ತೋರಿಸುತ್ತಾನೆ. ಕೆಲವು ಕ್ಷೇತ್ರಗಳಲ್ಲಿ ಅಥವಾ ಅವರು ಅನ್ವೇಷಿಸಲು ಬಯಸುವ ಯಾವುದೇ ಕ್ಷೇತ್ರದಲ್ಲಿ ಈ ಸ್ಥಳೀಯರು ಸಾಮಾನ್ಯವಾಗಿ ಪ್ರಾಮುಖ್ಯತೆಯನ್ನು ಸಾಧಿಸುತ್ತಾರೆ. ಆದರೆ ಅವನು ಒಂದು ಅಥವಾ ಇನ್ನೊಂದರ ಮೇಲೆ ಭಾವನಾತ್ಮಕವಾಗಿ ನಿರಾಶೆಗೆ ಗುರಿಯಾಗುತ್ತಾನೆ. ಇವರು ಅರ್ಥಗರ್ಭಿತ ಸಾಮರ್ಥ್ಯಗಳನ್ನು ಹೊಂದಿದ್ದಾರೆ. ಈ ಮೂಲಕ ಇತರರು ಹೇಳೋ ಮುಂಚೆಯೇ ಅವರ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ. ಇತರರಿಗೆ ಸಹಾಯ ಮಾಡಲು ರಚನಾತ್ಮಕ ಕಾರಣಗಳಿಗಾಗಿ ಅವುಗಳನ್ನು ಬಳಸುತ್ತಾರೆ. ಈ ನಕ್ಷತ್ರದವರು ತನ್ನ ಮೇಲಾಧಿಕಾರಿಗಳನ್ನು ಅನುಸರಿಸಬೇಕಾದಾಗ ಅವರನ್ನು ದ್ವೇಷಿಸುತ್ತಾನೆ, ಏಕೆಂದರೆ ಅವನು ಎಲ್ಲರೊಂದಿಗೆ ಒಪ್ಪುವ ವ್ಯಕ್ತಿಯಲ್ಲ. ಅವರ ನಾಯಕರು ವಾಸ್ತವವಾಗಿ ಅವರ ವರ್ತನೆಯನ್ನು ಇಷ್ಟಪಡುವುದಿಲ್ಲ ಮತ್ತು ಆದ್ದರಿಂದ ಅವರ ವೃತ್ತಿಪರ ಅಭಿವೃದ್ಧಿ ನಿಧಾನಗೊಳ್ಳುತ್ತದೆ. ಅವನು ಪ್ರಾಮಾಣಿಕ ಕೆಲಸಗಾರ ಮತ್ತು ಅವನ ಆತ್ಮಸಾಕ್ಷಿಯು ಅವನನ್ನು ಬೇರೆಯವರ ಅಭಿವೃದ್ಧಿಗಾಗಿ ಗಳಿಸಲು ಇಷ್ಟಪಡುವುದಿಲ್ಲ. ಅವರು ತಮ್ಮ ಜೀವನದಲ್ಲಿ ದೊಡ್ಡ ಸವಾಲಾಗಿರೋ ಬಹಳಷ್ಟು ಗುಪ್ತ ಪ್ರತಿಸ್ಪರ್ಧಿಗಳನ್ನು ಹೊಂದಿರುತ್ತಾರೆ. ಆದರೆ ಈ ಸ್ಥಳೀಯರು ಬುದ್ಧಿವಂತರಾಗಿದ್ದಾರೆ ಮತ್ತು ಎಲ್ಲ ವಿರೋಧಿ ಅಂಶಗಳ ಯೋಜನೆಯನ್ನು ದಾಟುತ್ತಾರೆ ಮತ್ತು ಉತ್ತಮ ಯಶಸ್ಸನ್ನು ಸಾಧಿಸಬಹುದು. ಅವರು ನಲವತ್ತೈದು ವರ್ಷಕ್ಕಿಂತ ಮೊದಲು ಹಲವಾರು ಬಾರಿ ತಮ್ಮ ಕೆಲಸವನ್ನು ಬದಲಾಯಿಸುವ ಸಾಧ್ಯತೆ ಇದೆ. ಆದರೆ ಅದರ ನಂತರ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಅವರ ಪಾತ್ರದಿಂದ ಸಂತೋಷವಾಗಿರುತ್ತಾರೆ. ಸಾಲವನ್ನು ಸರಿಯಾದ ಸಮಯಕ್ಕೆ ಪಡೆಯಲು ಸಾಧ್ಯವಾಗದ ಕಾರಣ ಅವನು ಯಾರಿಗಾದರೂ ಸಾಲ ನೀಡುವುದನ್ನು ನಿಲ್ಲಿಸಬೇಕು. ಪೂರ್ವ ಫಾಲ್ಗುಣಿ ನಕ್ಷತ್ರದ ಪುರುಷನ ವೈವಾಹಿಕ ಜೀವನ ಸುಖಕರವಾಗಿರುತ್ತದೆ. ಅವರು ಪ್ರೀತಿಯ ಹೆಂಡತಿ ಮತ್ತು ಮಕ್ಕಳನ್ನ ಹೊಂದಿರುತ್ತಾರೆ ಮತ್ತು ಅವರೊಂದಿಗೆ ಸಂತೋಷದ ವೈಯಕ್ತಿಕ ಜೀವನವನ್ನ ನಡೆಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಸ್ಥಳೀಯನು ತನ್ನ ಆಯ್ಕೆಯ ಹುಡುಗಿಯನ್ನ ಮದುವೆಯಾಗಲು ವಿಫಲನಾಗುತ್ತಾನೆ. ಅವನು ತನ್ನ ಜನ್ಮಸ್ಥಳದಿಂದ ದೂರ ಮತ್ತು ಅವನ ಕುಟುಂಬದಿಂದ ದೂರವಿರೋ ಜೀವನವನ್ನು ನಡೆಸುವ ಸಾಧ್ಯತೆ ಇದೆ. ಪೂರ್ವ ಫಾಲ್ಗುಣಿ ನಕ್ಷತ್ರದ ಸ್ಥಳೀಯ ಮಹಿಳೆ ಸ್ನೇಹಪರ, ಸೌಹಾರ್ದಯುತ, ಪರಿಶುದ್ಧ ಮತ್ತು ಕಲೆಗಳ ಬಗ್ಗೆ ಹೆಚ್ಚು ಜ್ಞಾನವುಳ್ಳವರಾಗಿರುತ್ತಾರೆ. ಅವಳು ಸಂತೋಷದಿಂದ ಒಳ್ಳೆಯ ಕಾರ್ಯಗಳಲ್ಲಿ ತೊಡಗುತ್ತಾಳೆ. ಈ ಸ್ಥಳೀಯರು ಕೇವಲ ಸತ್ಕರ್ಮಗಳನ್ನು ಮಾಡುವಲ್ಲಿ ಬಹಳ ಜಾಗರೂಕರಾಗಿರುತ್ತಾರೆ. ಆದರೆ ಒಂದು ನಕಾರಾತ್ಮಕ ಗುಣವು ಅವಳ ಒಟ್ಟಾರೆ ಲವಲವಿಕೆಯ ಗುಣದಲ್ಲಿ ಕಪ್ಪು ಚುಕ್ಕಿಯಾಗಿರುತ್ತದೆ. ಅದೇನೆಂದರೆ ಅವಳು ಸ್ವಲ್ಪ ಮಟ್ಟಿಗೆ ಶೋ ಆಫ್ ಆಗಿದ್ದಾಳೆ. ಅವಳು ಈ ಮಾದರಿಯನ್ನು ನಿಗ್ರಹಿಸಲು ಸಾಧ್ಯವಾದರೆ ಅವಳು ಎಲ್ಲರಿಂದ ಪ್ರೀತಿಸಲ್ಪಡುತ್ತಾಳೆ. ಪೂರ್ವ ಫಾಲ್ಗುಣಿ ನಕ್ಷತ್ರದ ಮಹಿಳೆಯರು ವೈಜ್ಞಾನಿಕ ಕಲಿಕೆಯತ್ತ ಒಲವು ತೋರುತ್ತಾರೆ. ಈ ಸ್ಥಳೀಯರು ಉನ್ನತ ಅಧ್ಯಯನ ಮಾಡುತ್ತಾರೆ ಮತ್ತು ಬೋಧನಾ ಕ್ಷೇತ್ರವನ್ನು ಪ್ರವೇಶಿಸುವ ಸಾಧ್ಯತೆ ಇದೆ. ಅವರ ಆರ್ಥಿಕ ಸ್ಥಿತಿ ಮತ್ತು ಗಳಿಕೆಯೊಂದಿಗೆ ಅವರು ಸಂತೋಷವಾಗಿರುತ್ತಾರೆ. ಸ್ಥಳೀಯ ಪೂರ್ವ ಫಾಲ್ಗುಣಿ ನಕ್ಷತ್ರ ಮಹಿಳೆಯರದ್ದು ಪತಿ ಮತ್ತು ಸುಂದರ ಮಕ್ಕಳನ್ನೊಳಗೊಂಡ ಪ್ರೀತಿಯ ಸಂಸಾರ. ಅವಳು ತನ್ನ ಮನೆಯ ಕರ್ತವ್ಯಗಳನ್ನು ಚೆನ್ನಾಗಿ ನಿರ್ವಹಿಸುತ್ತಾಳೆ. ತನ್ನ ಕುಟುಂಬದ ಯೋಗಕ್ಷೇಮಕ್ಕಾಗಿ ಇವರು ಏನನ್ನಾದರೂ ಮಾಡಬಹುದು. ಹೆಚ್ಚಾಗಿ ಹಿಂದೆ ಅವರನ್ನು ಬೆಂಬಲಿಸಿದ ವ್ಯಕ್ತಿಗಳನ್ನು ಬೆಂಬಲಿಸಲು ಸಮರ್ಥಳಾಗಿರುತ್ತಾಳೆ. ಪೂರ್ವ ಫಾಲ್ಗುಣಿ ನಕ್ಷತ್ರದ ಮೊದಲ ಪಾದವು ಸೂರ್ಯನ ನಿಯಂತ್ರಿತ ಸಿಂಹ ನವಾಂಶದಲ್ಲಿ ಬರುತ್ತದೆ. ಇದು ಸ್ವಯಂ ಸಂಕೇತವಾಗಿದೆ. ಸ್ಮಾರ್ಟ್ ಆಗಿರೋ ಇವರು ತಮ್ಮ ಸಮುದಾಯದ ಇತರ ಜನರಿಗೆ ಶಿಕ್ಷಣ ನೀಡಲು ತಮ್ಮ ಪರಿಣಿತಿಯನ್ನು ಬಳಸಬಹುದು. ಪೂರ್ವ ಫಾಲ್ಗುಣಿ ನಕ್ಷತ್ರದ ಎರಡನೇ ಪಾದವು ಬುಧ ಆಳ್ವಿಕೆಯ ಕನ್ಯಾ ನವಾಂಶದಲ್ಲಿ ಬರುತ್ತೆ. ಇಲ್ಲಿ ಸ್ಥಳೀಯರ ಶ್ರಮಶೀಲ ಸ್ವಭಾವ ಮತ್ತು ಲಾಭದಾಯಕ ವ್ಯಾಪಾರಕ್ಕೆ ಒತ್ತು ನೀಡುತ್ತಾರೆ. ಪೂರ್ವ ಫಾಲ್ಗುಣಿ ನಕ್ಷತ್ರದ ಮೂರನೇ ಪಾದವು ಶುಕ್ರನ ಆಳ್ವಿಕೆಯ ತುಲಾ ನವಾಂಶದೊಳಗೆ ಬರುತ್ತದೆ. ಈ ಪ್ರಕ್ರಿಯೆಯು ಶುಕ್ರನ ಕಲ್ಪನೆಯನ್ನ ಹೊರತರುತ್ತದೆ. ಈ ರಾಶಿಯವರು ಶಾಂತಿ ಮತ್ತು ವಿಶ್ರಾಂತಿಗೆ ಒತ್ತು ನೀಡುತ್ತಾರೆ. ಪೂರ್ವ ಫಾಲ್ಗುಣಿ ನಕ್ಷತ್ರದ ನಾಲ್ಕನೇ ಪಾದವು ಮಂಗಳ ಆಳ್ವಿಕೆಯ ವೃಶ್ಚಿಕ ನವಾಂಶದ ಅಡಿಯಲ್ಲಿ ಬರುತ್ತದೆ. ಅಂದಹಾಗೆ ನೀವು ಕೂಡ ಪೂರ್ವ ಫಾಲ್ಗುಣಿ ನಕ್ಷತ್ರದವರ? ಈ ಕುರಿತು ನಿಮ್ಗೇನು ಅನಿಸುತ್ತೆ ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲವ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.